ಹಾಯ್ ಫ್ರೆಂಡ್ಸ್, ನಾನು ನಿಮ್ಮ ಗೆಳೆಯ ರವಿಶಂಕರ್ ಭಟ್. ಫ್ರೆಂಡ್ಸ್, ನನಗೆ ಪ್ರತಿ ಸಲ ಕತೆ ಬರೆಯುವಾಗಲೂ ನನ್ನ ಜೀವನದಲ್ಲಿ ನಡೆದಂತ ಒಂದು ಘಟನೆ ನನಗೆ ತುಂಬಾ ಕಾಡ್ತಾ ಇರುತ್ತೆ. ಆ ಘಟನೆನ ಇವತ್ತು ನಿಮ್ಮ ಮುಂದೆ ಹಂಚ್ಕೋಬೇಕು ಅಂತ ಅನ್ಕೊಂಡಿದ್ದೀನಿ. ಬನ್ನಿ ಸ್ನೇಹಿತರೆ, ಕೃಷ್ಣರಾಜನಗರದ ಕಾಮೇನಹಳ್ಳಿ ಅನ್ನೋ ಪುಟ್ಟ ಗ್ರಾಮ ನಂದು. ಅಲ್ಲಿ ಪ್ರತಿ ವರ್ಷ ಶಿವರಾತ್ರಿ ಆದ್ಮೇಲೆ ಮಾರಿ ಹಬ್ಬ ಅಂತ ಮಾಡ್ತಾರೆ. ಆ ದಿನ ಹೆಣ್ಮಕ್ಳು ಕಳಸ ಓದ್ಕೊಂಡು ಬರ್ತಾ ಇದ್ರೆ ನಗಾರಿ ಬಾರಿಸೋ ಸೌಂಡ್ಗೆ ಆ ಮಕ್ಳ ಮೇಲೆ ದೇವ್ರು ಬಂದು ಆ ಓಡಾಡೋದ್ ನೋಡ್ತಿದ್ರೆ ರೋಮಾಂಚನದಂಗಾಗುತ್ತೆ. ಆ ಸಮಯದಲ್ಲಿ ಎಂತ ಆಸ್ತಿಕರ ಮನಸ್ಸು ಕೂಡ ಒಂದ್ಸಲ ದೇವಿ ಶರಣಾಗುತ್ತೆ, ಅಷ್ಟು ಅದ್ಭುತವಾಗಿರುತ್ತೆ. ಸ್ನೇಹಿತರೆ, ನನ್ನ ಜೀವನದಲ್ಲಿ ಒಂದು ಘಟನೆ ನಡೀತು ಅಂತ ಹೇಳಿದ್ನಲ್ಲ, ಆ ವರ್ಷ ನಾನು ಬೆಂಗಳೂರಲ್ಲಿ ಯಾವುದೇ ಕೆಲಸದ ಮೇಲೆ ತುಂಬಾ ಬಿಸಿ ಇದ್ದೆ. ಮಾರಿ ಹಬ್ಬ ಇಂಥ ದಿನ ಅಂತ ನಿಗದಿಯಾದಾಗ ನಮ್ಮ ಬಾಸ್ ಹತ್ರ ಪರ್ಮಿಷನ್ ಕೇಳಿದೆ. ಆದ್ರೆ ಅವರು, ನೋಡಪ್ಪ, ನಿನಗೆ ಹಬ್ಬ ಮುಖ್ಯ ಆದ್ರೆ ನಮ್ಗೆ ನಮ್ಮ ಕೆಲಸನೇ ಮುಖ್ಯ, ನೀನು ಹಬ್ಬಕ್ಕೆ ಹೋಗ್ಬೇಕಾ ಹೋಗು, ಆದ್ರೆ ನಮ್ಮ ಕೆಲಸ ಮುಗಿಸು ಹೋಗು ಅಂತ ಹೇಳಿದ್ರು. ನಾನು ಯೋಚನೆ ಮಾಡಿದೆ. ಅದೇ ಸಮಯಕ್ಕೆ ನನ್ನ ಸ್ನೇಹಿತರು ಕೂಡ ಫೋನ್ ಮಾಡಿದ್ರು. ಇರೋ ವಿಷಯ ಹೇಳಿದೆ. ಅದಕ್ಕೆ ಅವ್ರು ಹೇಳಿದ್ರು, ನೋಡ್ ಮಗ, ನೀ ಕೆಲಸ ಮುಗಿಸ್ಕೊಂಡೆ ಬಾ, ಕೆಲಸ ಮುಗಿಸೋ ಬಂದು ಕೆ ಆರ್ ನಗರಕ್ಕೆ ಬಂದು ನೀವು ಕಾಲ್ ಮಾಡು, ನೀವು ಎಷ್ಟೇ ಹೊತ್ತಲ್ಲ ಸರಿ ನಾವು ಬಂದು ಪಿಕಪ್ ಮಾಡ್ತೀವಿ ಅಂತ. ನಾನು ಕೆಲಸ ಮುಗಿಸ್ಕೊಂಡು ಬೆಂಗಳೂರಿಂದ ಮೈಸೂರು, ಮೈಸೂರಿಂದ ಕೆ ಆರ್ ನಗರ ತಲುಪಷ್ಟೊಳಗೆ ರಾತ್ರಿ ಹನ್ನೆರಡು ಗಂಟೆ ಆಯಿತು. ಅಲ್ಲಿಂದ ಸ್ನೇಹಿತರು ಫೋನ್ ಮಾಡಿದೆ. ಅವ್ರ ಹಬ್ಬದ ಸಡಗರದಲ್ಲಿ ಫೋನ್ ರಿಸೀವ್ ಮಾಡ್ತಿಲ್ಲ, ಇನ್ನು ಆಟೋಗೆ ಹೋಗೋಣ ಅಂತಂದ್ರೆ ಅಷ್ಟೊತ್ತು ರಾತ್ರಿಯಲ್ಲಿ ಒಂದು ನರ ಪಿಳ್ಳೆ ಸಿಗಲ್ಲ, ಅಂತಲ್ಲಿ ಆಟೋ ಎಲ್ಲಿ ಸಿಗುತ್ತೆ? ಏನ್ ಮಾಡೋದು ಅಂತ ನಾನು ಯೋಚನೆ ಮಾಡಿದೆ. ಮೈನ್ ರೋಡಲ್ಲಿ ಹೋದ್ರೆ ಹತ್ತು ಕಿಲೋಮೀಟರ್ ಆಗುತ್ತೆ, ಶಾರ್ಟ್ ಕಟ್ ಅಲ್ಲಿ ಹೋದ್ರೆ ಐದಾರು ಕಿಲೋಮೀಟರ್ ಆಗುತ್ತೆ. ಹೇಗಿದ್ರೆ ಬೆಳದಿಂಗಳಿದೆ, ಶಾರ್ಟ್ ಕಟ್ ಎಲ್ಲ ಹೋಗೋಣ ಅಂತ ಡಿಸೈಡ್ ಮಾಡಿದೆ. ಬೆಳಕಲ್ಲಿ ಹೋಗ್ತಾ ಹೋಗ್ತಾ ಅರ್ಧ ದಾರಿ ಸಾಗಿದ್ದೀನಿ. ಹಾಗೆ ಸ್ವಲ್ಪ ದೂರದಲ್ಲಿ ಯಾರೋ ಒಬ್ಬ ವ್ಯಕ್ತಿ ಹೋಗ್ತಾರೆ ಕಾಣಿಸ್ತು. ಇದೆಯಾ ಇಷ್ಟೊತ್ತು ರಾತ್ರಿಯಲ್ಲೂ ಕೂಡ ಯಾರೋ ಒಬ್ರು ಕಂಬ ಸಿಕ್ಕಿದ್ರಲ್ಲ ಅಂತ ಅಂದ್ಬಿಟ್ಟು ಹತ್ರ ಹೋಗಿ ನೋಡಿದೆ. ನೋಡಿದ್ರೆ ಒಂದ್ ಹೆಂಗಸು. ಆಶ್ಚರ್ಯ ಆಯಿತು. ತಕ್ಷಣ ನಮ್ಮ ಅಜ್ಜಿ ಹೇಳಿದ ಒಂದು ಫ್ಲಾಶ್ ಬ್ಯಾಕ್ ಸ್ಟೋರಿ ನೆನಪಾಯ್ತು. ಅಜ್ಜಿ ಹೇಳ್ತಾ ಇದ್ರು, ಮಧ್ಯರಾತ್ರಿಯಲ್ಲಿ ಮೋಹಿನಿ ಬಿಳಿ ಸೀರೆ ಉಟ್ಕೊಂಡು ಕೂದೆಲ್ಲ ಕೆದರ್ಕೊಂಡು ಹೋಗ್ ಬರೋರಿಗೆ ತೊಂದರೆ ಕೊಡ್ತಾರೆ ಅಂತ. ಭೂತ ಪ್ರೇತಗಳ ಬಗ್ಗೆ ನಂಬಿಕೆ ಇಲ್ಲದ ನಾನು ಅದ್ರ ಬಗ್ಗೆ ತಲೆಕೆಡಿಸ್ಕೊಂಡಿರ್ಲಿಲ್ಲ. ಹಾಗೆ ನಮ್ಮ ಅಜ್ಜಿ ಹೇಳ್ದಾಗೆ ಆ ಹೆಂಗಸು ಬಿಳಿ ಸೀರೆ ಉಟ್ಕೊಂಡಿರ್ಲಿಲ್ಲ. ಹಾಗಾಗಿ ನಾ ಹೆಂಗಸನ್ನ ಮಾತಾಡಿಸ್ದೆ. ಆಕೆ ಒಂದೇ ಸಮ ಅಳಕ್ ಸ್ಟಾರ್ಟ್ ಮಾಡಿದ್ಲು. ಕಾರಣ ಕೇಳ್ದೆ.
ಆಕೆ ಗಂಡ ಮತ್ತು ಅತ್ತೆ ವರದಕ್ಷಿಣೆಗೋಸ್ಕರ ಪ್ರತಿದಿನ ಆಕೆನ ಕಿರುಕುಳ ಮಾಡ್ತಿದ್ರಂತೆ. ಆ ಕಿರುಕುಳ ತಾಳಕ್ಕಾಗದೆ ಆಕೆ ಸಹಾಯ ಕೊಟ್ಟಿದ್ಲು. ನಾನು ಆಕೆಗೆ ಸಮಾಧಾನ ಹೇಳಿ ಬದುಕಿನ ಬಗ್ಗೆ ಭರವಸೆ ಮೂಡಿಸಿ ದಯವಿಟ್ಟು ಮನೆಗೆ ಹೋಗಿ ಅಂತ ರಿಕ್ವೆಸ್ಟ್ ಮಾಡ್ಕೊಂಡೆ. ಆದ್ರೆ ಆಕೆ ಯಾವುದೇ ಕಾರಣಕ್ಕೂ ಮನೆಗೆ ಹೋಗಲ್ಲ ಅಂತ ಒಂದೇ ಸಮ ಹಠ ಮಾಡಿದ್ಲು. ಸರಿ, ಫೋನ್ ನಂಬರ್ ಆದ್ರೂ ಕೊಡಿ, ನಿಮ್ಮ ಮನೆಯವರಿಗೆ ಫೋನ್ ಮಾಡ್ಕೊಡ್ತೀನಿ ಅಂತ ಕೇಳಿದೆ. ಅದಕ್ಕೆ ಆಕೆ ನನ್ನ ಫೋನ್ ನಂಬರ್ ನೆನಪಿಲ್ಲ, ಪಕ್ಕದೂರಿ ನಮ್ಮೂರು ಅಂತ ಹೇಳಿದ್ಲು. ನಾನು ಅದೇ ಮಾರ್ಗ ಹೋಗ್ತಿದ್ದೀನಲ್ವಾ, ನಿಮ್ಮೂರ್ವರೆಗೂ ನಿಮ್ಮನ್ನ ಡ್ರಾಪ್ ಮಾಡಿ ಹೋಗ್ತೀನಿ ಬನ್ನಿ ಅಂತ ಅಂದ್ಬಿಟ್ಟು ಆಕೆ ಜೊತೆ ಕರ್ಕೊಂಡು ಹೋದೆ. ಆಕೆ ನಮ್ಮ ಮನೆವರೆಗೂ ಬಿಟ್ಟು ಹೋಗೋಣ ಅಂತ ಜೊತೆಲಿ ಹೋಗ್ತಿರ್ಬೇಕಾದ್ರೆ ಆಕೆ ಇಷ್ಟೊತ್ತು ರಾತ್ರಿ ಜೊತೆಲಿ ಹೋದ್ರೆ ನೋಡಿ ಜನ ಅಪಾರ್ಥ ಮಾಡ್ಕೋತಾರೆ, ನಾನು ಹೋಗ್ತೀನಿ ಹೋಗಿ ಅಂತ. ಅಲ್ಲಿಂದ ಊರಿಗೆ ಹೋದೆ. ಮಾರಿ ಹಬ್ಬ ಜಾಯ್ನ್ ಆದೆ. ಸ್ನೇಹಿತರ ಜೊತೆ ಆ ಹಬ್ಬದ ಸಡಗರದಲ್ಲಿ ನಾನು ಪಾಲ್ಗೊಂಡೆ. ಮಾರನೇ ಬೆಳಿಗ್ಗೆ ಸ್ನೇಹಿತರ ಜೊತೆ ರಾತ್ರಿ ನಡೆದ ಇನ್ಸಿಡೆಂಟ್ ಹೇಳಿದೆ. ಒಂದು ಕ್ಷಣ ಎಲ್ಲರೂ ಗಾಬರಿ ಆದ್ರು. ಯಾಕೆ ಅಂತ ಕೇಳಿದ್ಕೆ, ರಾತ್ರಿ ನನ್ನ ಜೊತೆ ಬಂದ ಹುಡುಗಿ ಸತ್ತು ಆರು ತಿಂಗಳಾಯ್ತು ಅಂತ ಹೇಳಿದ್ರು. ಒಂದು ಕ್ಷಣ ನನಗೂ ಆಶ್ಚರ್ಯ ಆಯ್ತು, ನಂಬಿಕೆ ಬರಲಿಲ್ಲ. ಇದೆಲ್ಲ ಸುಳ್ಳು ಅಂತ ವಾದ ಮಾಡಿದೆ. ಸತ್ಯ ಏನಂತ ನಿಮ್ಗೆ ಅರ್ಥ ಮಾಡಿಸ್ತೀನಿ ಅಂತ ಆ ಹೆಂಗಸಿದ್ದ ಊರು ಕರ್ಕೊಂಡು ಹೋದ. ಅಲ್ಲಿ ಸ್ನೇಹಿತರ ಜೊತೆ ಮಾತಾಡ್ಸಿದ್ರು. ಹಾಗೆ ಆ ಹೆಂಗಸರ ಸಮಾಧಿನ ಕೂಡ ತೋರಿಸಿದ್ರು. ಆಗ್ಲೇ ನನ್ನ ಸತ್ಯದ ಅರಿವಾಗಿತ್ತು. ನಾನು ರಾತ್ರಿ ಕಂಡಿದ್ದು ಒಂದು ಆತ್ಮ ಅಂತ ಅರ್ಥ ಆಗಿತ್ತು. ಸ್ನೇಹಿತರೆ, ನಾ ವಿಡಿಯೋ ಮಾಡ್ತಿರೋ ಉದ್ದೇಶ ಇಷ್ಟೇ. ಆತ್ಮಗಳ ಬಗ್ಗೆ ಎಲ್ಲರೂ ನೆಗೆಟಿವ್ ಆಗಿ ಮಾತಾಡ್ತಾರೆ. ಆದ್ರೆ ನನ್ನ ಜೀವನದಲ್ಲಿ ಬಂದ ಆತ್ಮ ನಾನು ಯಾವ ಕೆಡುಕನ್ನು ಮಾಡಿಲ್ಲ. ಅದ್ರ ಬದಲಿಗೆ ಅದ್ರ ನೋವನ್ನು ಹಂಚ್ಕೊಳ್ತೀನಿ. ನನಗಾಗ್ಲೇ ಅರ್ಥ ಆಗಿತ್ತು ಆತ್ಮಗಳಿಗೆ ಒಂದು ಮನಸ್ಸಿರುತ್ತೆ ಅಂತ. ನಾನು ಆ ದೇವರ ಹತ್ರ ಬೇಡ್ಕೊಳ್ಳೋದಂತೆ, ಆತ್ಮಕ್ಕೆ ಶಾಂತಿ ಕೊಡಪ್ಪ ಅಂತ. ನೋಡಿ ಫ್ರೆಂಡ್ಸ್, ಸಮಸ್ಯೆ ಅನ್ನೋ ಸಾವಿರ ಬಾಗಿಲು ಮುಚ್ಚಿದ್ರು ಅದಕ್ಕೆ ಪರಿಹಾರ ಅನ್ನೋ ಒಂದೇ ಒಂದು ಬಾಗಿಲಾದ್ರೂ ಓಪನ್ ಇದ್ದೇ ಇರುತ್ತೆ. ಎಂತದೇ ಸಮಸ್ಯೆ ಬಂದರೂ ಅದು ಪರಿಹಾರ ಹುಡುಕಿ. ಅದು ಬಿಟ್ಟು ತಮ್ಮ ಅಮೂಲ್ಯವಾದ ಜೀವನ ಕಳ್ಕೋಬೇಡಿ. ಈ ಕತೆ ಕೇಳಿ ಎಷ್ಟೋ ಜನಕ್ಕೆ ನಂಬಿಕೆ ಬರದೇ ಇರಬಹುದು. ಯಾರನ್ನು ನಂಬಿಸೋ ಉದ್ದೇಶ ನನಗಿಲ್ಲ. ಅನುಭವಕ್ಕೆ ಬಂದವರು ನಂಬ್ತಾರೆ, ಅನುಭವಕ್ಕೆ ಬರದೇ ಇರೋರು ಅನುಭವಕ್ಕೋಸ್ಕರ ಕಾಯ್ತಾರೆ. ನಮಸ್ಕಾರ.